Hi hello, welcome back to Shreeyansh Pramod YouTube channel. ಇವಾಗ ಟೈಮ್ ಬಂದುಬಿಟ್ಟು ಸಿಕ್ಸ್ ಥರ್ಟಿ. ನಿನ್ನೆ ಬರ್ಡೇ ಅಂತೂ ಚೆನ್ನಾಗಾಯಿತು. ನಾನು ಅಂದ್ಕೊಂಡಿದ್ದಿಲ್ಲ ಇಷ್ಟು ಚೆನ್ನಾಗಾಗುತ್ತೆ ಅಂತ, ತುಂಬಾ ಖುಷಿ ಆಯಿತು. ಇವಾಗ Shreeyansh ಮಲಗಿದ್ದಾನೆ. ಆದಷ್ಟು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಕ್ಲಾಸಿಗೆ ಹೊರಡಬೇಕು.
ಕಿಚನಿಗೆ ಹೋಗಿದ್ದಷ್ಟೇ ಈ ಕಾಲು ಸವರ್ಕೊಂಡು ಮಿಯಾ ಮಿಯಾ ಅಂತಾನೇ ಇದ್ದಾನೆ. ಫುಡ್ ಕೊಡೋ ತನಕ ಯಾರನ್ನೂ ಬಿಡೋದೇ ಇಲ್ಲ.
ಈಗಷ್ಟೇ Shreeyansh ಎದ್ದು ಟಿ ವಿ ನೋಡ್ತಾ ಇದ್ದಾನೆ. ನಂದು ಆಲ್ಮೋಸ್ಟ್ ಕೆಲಸ ಆಯಿತು. ಇವಾಗ ನಂದೊಂದು ಜೊತೆ ಬಟ್ಟೆ ಇದೆ, ಅದು ತೊಳ್ಕೊಂಡು ಆಮೇಲೆ ಸ್ನಾನ ಆಗಿ ರೆಡಿಯಾಗಿ ಕ್ಲಾಸಿಗೆ ಹೋಗಬೇಕು. ಈಗ Pramod ಬ್ರೋಗೆ ಟೈಮ್ ಆಯಿತು, ಅವ್ರು ಸ್ನಾನ ಮಾಡೋ ಟೈಮ್, ಅವ್ರದ್ದಾದ್ಮೇಲೆ ನಂದು.
ಈಗ ಬಟ್ಟೆ ಎಲ್ಲ ತೊಳೆದಾಯಿತು. ಹಾಗೆ ಬಟ್ಟೆ ತೊಳಿಬೇಕಾದ್ರೆ ನಮ್ಮಿಬ್ರದ್ದು ಸ್ಲಿಪ್ಪರ್ ಗಲೀಜಾಗಿಬಿಟ್ಟಿತ್ತು, ಮಣ್ಣಾಗಿಬಿಟ್ಟಿತ್ತು. ಹಾಗೆ ಅದು ತೊಳೆದು ಮುಗಿಸ್ಬಿಡೋಣ ಅಂತ ತೊಳೆದಿದ್ದೀನಿ. ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ನೋಡಿ. ಟನ್ ಸೂಪರ್ ಅಲ್ಲ? ಐಶಾ, ಇದು ನೋಡಿ ಮಿಸ್ಟಿದು ಫ್ರೆಂಡ್ ಅಲ್ಲ ಐಶಾ? ಮಿಸ್ಟಿ ನೋಡಿ ಎಲ್ಲಿ ಕುತ್ಕೊಂಡು. ಇಲ್ಲಿ ನೋಡಿ Shreeyansh ಗಾಡಿ ಓಡಿಸ್ತಾ ಇರ್ತಲ್ಲ. Shreeyansh ಏನು ಮಾಡ್ತಿರೋದಲ್ಲಿ? ಏನು ಮಾಡ್ ಸ್ಟಾರ್ಟ್ ಮಾಡ್ತಿರೋದಾ? ಹ್ಞೂ ಓಡಿಸಿ, ಸ್ಟಾರ್ಟ್ ಆಯ್ತಲ್ಲ, ಓಡಿಸಿ. ಹ್ಞೂ ಬೇಗ ಸರ್. അവിടെ ഉണ്ടാവും നോക്കി സാറേ. അങ്ങനെ വെറുതെ ಹಾಕಿ ಸ್ಟಾರ್ಟ್ ಆವು. ಬಾಯ್.
ಬಾಯ್. ನೀವೇನು ಕೊಟ್ಟಿದ್ದು ಕೂಡ.
ಎಣ್ಣೆ ಬಿಡುವ ನಿಕ್ಕಿ ಚೆರ್ಪಿಟ್ಟಿಟ್ವರ. Shreeyansh ನನ್ನ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಾನಂತೆ. ಓಕೆ, ಇವಾಗ Shreeyansh ಜೊತೆ ಗಾಡೀಲಿ ಕೂತಿದ್ದೀನಿ. ಹೋಗೋಕ್ಕೆ ತುಂಬ ಸ್ಪೀಡ್ ಹೋಗ್ತಿದೆ ಗಾಡಿ.
ದಿವ್ಯಾ ನಿಕ್ಕೆ ಒಂದು ಎರಡು
ಹಾಂ ಹ್ಞೂ ಹ್ಞೂ
ನಾಳೆ ಬರ್ತೀನಿ.
ಹ್ಞೂ ಓಕೆ, ನಾವಿವತ್ತು ಹೊರಟಿ ನಾಳೆ ಬರ್ತೀವಿ ಆಯಿತಾ? ಬಾಯ್ ಮಾಡಿ Shreeyansh.
ಬಾಯ್.
ಓಕೆ, ಇವನು ಆಟ ಆಡ್ತಾ ಇರಲಿ, ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಇಲ್ಲಾಂದರೆ ಟೈಮ್ ಆಗುತ್ತೆ, ಈಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಬ್ರೇಕ್ಫಾಸ್ಟಿಗೆ ಅಮ್ಮ ದೋಸೆ ಮಾಡಿದ್ದಾರೆ, ಉದ್ದಿನ ದೋಸೆ. ಅದ್ರ ಜೊತೆ ಚಿಕನ್ ಕರಿ ನಿನ್ನೆ ರೈಟ್ ಇತ್ತು, ಅದನ್ನ ನಾನು ಹಾಕ್ಕೊಂಡಿದ್ದೀನಿ.
Shreeyansh ಇವಾಗಲೇ ಬ್ರೇಕ್ಫಾಸ್ಟ್ ಮಾಡ್ಕೊತ ಇಲ್ಲ, ಅವ್ನು ಜಸ್ಟ್ ಇವಾಗ ಬ್ರಷ್ ಮಾಡಿದ್ದಾನೆ, ಅದಕ್ಕೆ ಒಂದು ಗ್ಲಾಸ್ ನೀರು ಕುಡ್ದಿದ್ದಾನೆ. ಅವನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅಮ್ಮನೇ ಮತ್ತೆ ಬ್ರೇಕ್ಫಾಸ್ಟ್ ಅವನಿಗೆ ಕೊಡ್ತಾರೆ. ಅವ್ನು ತಿಂದ್ಬಿಟ್ಟು ಟೈಮ್ ಆಯಿತು, ಆಲ್ಮೋಸ್ಟ್ ಟೈಮ್ ಆಯಿತು, ಇಲ್ಲಾಂದರೆ ಗಾಡಿನೇ ಸಿಗೋದಿಲ್ಲ, ಅಲ್ಲಿ ಹೋಗಿ ತುಂಬ ಹೊತ್ತು ವೆಯ್ಟ್ ಮಾಡಬೇಕು. ಈಗ ತಿಂದು ಹೊರಡೋದೆ. ಇಲ್ಲಿ ನೋಡಿ Shreeyansh, ಅವನು ಆಟನೂ ಆಡಲ್ಲ, ಇರೋ ಬರೋದೆಲ್ಲ ಆಟ ಸಾಮಾನು ಕೆಳಗೆ ಹಾಕಿದ್ದಾನೆ. ಯಾಕೆ ಸಿ ಶ್ರೇಯಾಂಶ್ ಇದ್ಯಾಕೆ ಕೆಳಗೆ ಹಾಕಿರೋದು? ಆ ಬರೀ ಎಲ್ಲ ಎಳ್ದಾಕೋದೇ ಒಂದು ಕೆಲಸ.
ದಿವ್ಯಾ
ಓ
ನಾಳೆಯನ್ನು വേറെ ഇവിടേക്ക്
ಎವಳಿಕೆ ಎಂದಿನ
ദിവ്യന് ദിവ്യ വേറെ കുത്തക്കാട്
ದಿವ್ಯಾ
വേറെ കുത്തക്കാട്
ನಾನು ಕುರ್ತಗಡ, Shreeyansh ಕುರ್ತಗಡ.
ദിവ്യ.
ಹ್ಞೂ ಇಲ್ಲಿ ನೋಡಿ, ನಾನು ಮನೆಗೆ ನಾಳೆಯಿಂದ ಬರಬಾರ್ದಂತೆ, ನಾನು ಬರೀ ಕಿತಾಪತಿ ಅಂತೆ. ಅವನು ಫುಲ್ ಜಾಣ, നിങ്ങൾ ಜಾಣ ಅಲ್ಲೇ? ಬಾಯ್ ಸನಿ, ಬಾಯ್ ಬಾಯ್. ಓಯ್ ಟಾಟಾ. ಓ പോയിട്ട് വരാമാ. ಇಲ್ಲಿ ನೋಡಿ ರಾಖಿ ರಿಂಪ ಇಬ್ಬರು ಬಾಲಲಾಡ್ಸ್ತಿದ್ದಾರೆ ನಮ್ಮನ್ನ ನೋಡಿ.
ಈಗಷ್ಟೇ ಮಡಿಕೇರಿ ತಲುಪಿದೆ. ಇಲ್ಲಂತೂ ತುಂಬ ಪ್ರಿಪ್ರೇಷನ್ ನಡೀತಾ ಇದೆ ದಸರಾಗೆ. ಅಕ್ಟೋಬರ್ ಥರ್ಡಿಂದ ಟೆಂತ್ವರೆಗೆ ದಸರಾ ಇದೆ. ನಿಮಗೆ ಈ ಬಿಲ್ಡಿಂಗ್ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಈ ಬಿಲ್ಡಿಂಗ್ ಫುಲ್ ಬ್ರ್ಯಾಂಡೆಡೇ ಇರೋದು. ಟ್ರೆಂಡ್ ಶೂಸ್, ಟ್ರೆಂಡ್ಸ್ ಕ್ಲೋತ್ ಆಗಿರ್ಬೋದು, ಮತ್ತು Mavalli biryani, Pizza Hut, K F C. ಈ ಬೇಬಿ ಶಾಪ್ ಇದೆಯಲ್ಲ, ಇಲ್ಲೇ ನಾವು ಶ್ರೇಯಾಂಶಿಗೆ ಎಲ್ಲ ಪರ್ಚೇಸ್ ಮಾಡೋದು. ಮತ್ತು ಅಲ್ಲಿ ಹೋಗೋಷ್ಟ್ರಲ್ಲಿ ನನಗೆ ಗೌರ್ಮೆಂಟ್ ಬಸ್ ಸಿಕ್ತು. ಮತ್ತು ಆನ್ the way ನಂಗೆ ರಶ್ಮಿಕಾ ಮಂದಣ್ಣ ಮನೆ ಯಾವಾಗಲೂ ನೋಡ್ತೀನಿ, ಅದಕ್ಕೆ ನಿಮಗೂ ತೋರಿಸ್ಬೇಕು ಅಂತ ಇದನ್ನ ಕ್ಯಾಪ್ಚರ್ ಮಾಡಿದೆ. ತುಂಬಾ ದೊಡ್ಡದಿದೆ.
ಈಗ ನೋಡಿ ಮನೆ ರಶ್ಮಿಕಾ ಮಂದಣ್ಣ ಮನೆ. ನಾನು ಆನ್ the way ಯಾವಾಗಲೂ ಅವ್ರ ಮನೆ ನೋಡ್ತಾ ಇದ್ದೀನಿ, ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಕ್ಯಾಪ್ಚರ್ ಮಾಡಿದೆ. ಇವಾಗ ಕ್ಲಾಸ್ ರೂಮಿಗೆ ಹೋಗ್ತಾ ಇದ್ದೀನಿ. ಓಕೆ, ಒಳಗೆ ಕ್ಯಾಪ್ಚರ್ ಮಾಡೋಗಿಲ್ಲ, ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಓಕೆ, ಇವಾಗ ಕ್ಲಾಸ್ ಮಾರ್ನಿಂಗ್ ಸೆಷನ್ ಮುಗೀತು. ಈಗ ಲಂಚ್ ಮಾಡ್ಕೊಳೋಣ ಅಂತ ಬಂದಿದ್ದೀವಿ. ಅಜಿತಾ ಮ್ಯಾಮ್ ಎಂತ ದಾಲ್ ಕರಿ ಮತ್ತು ರೈಸ್ ತಂದಿದ್ದಾರೆ. ನಾನು ಗೀ ರೈಸ್ ಮತ್ತು ಚಿಕನ್ ಕರಿ ತಗೊಂಡು ಬಂದಿದ್ದೀನಿ. ಈಗ ಇಬ್ಬರು ಊಟ ಮಾಡಿಕೊಂಡು ನೆಕ್ಸ್ಟ್ ಅಜಿತಾ ಮ್ಯಾಮಿಗೆ ಕ್ಲಾಸ್ ಇದೆ, ಅವ್ರ ಕ್ಲಾಸಿಗೆ ಹೋಗ್ತಾರೆ, ನನಗೂ ಕ್ಲಾಸ್ ಇದೆ, ನಾನು ಕ್ಲಾಸಿಗೆ ಹೋಗ್ತೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ನಾಳೆಯಿಂದ ಅಜಿತಾ ಮ್ಯಾಮ್ ತ್ರೀ ಡೇಸೋ ಫೋರ್ ಡೇಸೋ ಬರೋದಿಲ್ಲ, ನಾನು ಒಬ್ಬಳೇ ಆಗ್ತೀನಿ. ಅದೇ ಬೇಜಾರು ನನಗೆ. ಇವ್ರಿಗೆ ಹ್ಯಾಪಿ, ಅವ್ರ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಅಂತ.
ಓಕೆ, ಇವಾಗ ಊಟ ಎಲ್ಲ ಆಯಿತು. ಅಜಿತಾ ಮ್ಯಾಮಿಗೆ ತಲೆನೋವ್ತಿದೆ ಅಂತೆ. ಕೆಳಗಡೆ ಕಾ ಕೆಫೆ ಓಪನ್ ಇಲ್ಲ, ಅದಕ್ಕೆ ಒಂದು ಚಾಕ್ಲೇಟ್ ತಿಂದರೆ ತಲೆನೋವು ಹೋಗುತ್ತೆ ಅಂದರು. ಹಾಗೆ ಕೆಳಗೆ ಇರೋ ಮೋರಲ್ಲಿ ಹೋಗಿ ಚಾಕ್ಲೇಟ್ ತಗೊಳೋಣ ಅಂತ ಹೋಗ್ತಿದ್ದೆ. ನಮ್ಮ ಮ್ಯಾಮ್ ಎಷ್ಟು ಒಳ್ಳೆಯವರಲ್ಲ, ನನಗೆ ಯಾವಾಗ ಅವಾಗ ತಿನ್ನೋಕ್ಕೆ ಕುಡಿಯೋಕ್ಕೆಲ್ಲ ಚೆನ್ನಾಗಿ ಕೊಡ್ತಾರೆ. ನಿಮಗೂ ಈ ಥರ ಟೀಚರ್ ಬೇಕಂದರೆ ಕಮೆಂಟ್ ಮಾಡಿ.
ಚಾಕ್ಲೇಟ್ ತಗೊಳ್ಳೋಣ ಅಂತ ಹೋದರೆ ಅಲ್ಲಿ ತುಂಬ ವೆರೈಟಿ ಚಾಕ್ಲೇಟ್ ಇರೋದ್ರಿಂದ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು, ಯಾವ ಚಾಕ್ಲೇಟ್ ತಗೊಳೋದು ಯಾವ್ದು ಬಿಡೋದು ಅಂತ. ಆಮೇಲೆ ಅವ್ರಿಗೆ ಇಷ್ಟ ಆಗಿದ್ದು ಅವ್ರು ತಗೊಂಡ್ರು, ನಂಗೆ ಇಷ್ಟ ಆಗಿದ್ದು ನಾನು ತಗೊಂಡೆ. ಆಮೇಲೆ ಒಂದು ಜ್ಯೂಸ್ ತಗೊಂಡ್ವಿ.
ಕಾಣಿಕೆ ಏದತ್ತು? ಓಕೆ, ಇವಾಗ ಅಜಿತಾ ಮ್ಯಾಮ್ ಎಂತ ಇದು ಇದೇನೋ ಸ್ಪ್ರೈಟ್ ಥರ ಐತೆ ಎಂಥದ್ದು ತೊಗೊಂಡಿದ್ದೀವಿ ಜ್ಯೂಸ್.
എന്തൊരു സാധനം ഇതാന്ന്
ಇದಿಬ್ಬರು ಶೇರ್ ಮಾಡ್ತೀವಿ. ಆಮೇಲೆ ಅದ್ರ ಜೊತೆ ಚಾಕ್ಲೇಟ್ಸ್ ಚಿಪ್ಸ್ ಎಲ್ಲ ತಗೊಂಡಿದ್ದೀವಿ. ಇದು ತಿಂದು ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಮಾಡೋಕೆ ಹೋಗಬೇಕು. ತಲೆನೋವು ಅಂತೆ, ಕಾಫಿ ಕುಡಿದ್ರೆ ಹೋಗುತ್ತೆ ಅಂದ್ಬಿಟ್ಟು ಇವಾಗ ಏನೇನೋ ಇಸ್ಕೊತಾ ಇದ್ದಾರೆ. ಇವಾಗಷ್ಟೇ ಕ್ಲಾಸ್ ಮುಗೀತು. ಈಗ ಸ್ಟ್ಯಾಂಡಿಗೆ ಹೊರಟಿದ್ದೀನಿ. ಬಸ್ ಇದೆಯಾ ನೋಡಬೇಕು. ಬಸ್ ಸಿಗುತ್ತೆ, ಗೌರ್ಮೆಂಟ್ ಬಸ್ ಸಿಗುತ್ತೆ, ಫ್ರೀಯಾಗಿ ಹೋಗ್ಬೋದು. ಇಲ್ಲಾಂದರೆ ಪ್ರೈವೇಟಲ್ಲಿ ಹೋಗಬೇಕು. ಹೋಗಿ shreeyansh ಏನು ಮಾಡ್ತಾನಿದ್ದಾನೆ ಅಂತ ನೋಡೋಣ. ಹಾಗೆ ನಂಗೆ ಮೆಣಸಿನ್ಕಾಯಿ ಬಜ್ಜಿ ತಿನ್ನಬೇಕು ಅನಿಸ್ತಾ ಇದೆ, ಇಂಟ್ರೆಸ್ಟ್ ಇದೆ, ಅದು ಮಾಡ್ತೀನಿ. ಬನ್ನಿ ಇವಾಗ ಮನೆಗೆ ಹೋಗೋಣ. ಈಗಷ್ಟೇ ಮನೆಗೆ ಬಂದೆ. ಅಮ್ಮ ಫೋನ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ shreeyansh ಮಲ್ಕೊಂಡಿದ್ದಾನೆ. ಇದೆ ಶ್ರೇಯಾನ್ಗೆ ನಿದ್ದೆ ಬಂದಿದೆ, ಫುಲ್ಲು ನಿದ್ದೆ. ಅವನು ಎದ್ದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಈಗಷ್ಟೇ ಸ್ನಾನ ಆಯಿತು. ಸ್ನಾನ ಆಗಿ ಹಾರ್ಲಿಕ್ಸ್ ಮಾಡ್ಕೊಳ್ಳೋಣ ಅಂತ ಹಾರ್ಲಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಶ್ರೇಯಾಂಶಿಗೆ ಇವಾಗ ಸ್ನಾನ ಮಾಡಿಸ್ಬೇಕು, ಇದು ಕುಡ್ದು ಅವ್ನಿಗೆ ಸ್ನಾನ ಮಾಡಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಅದಕ್ಕೆ ಎಣ್ಣೆ ಖಾಲಿಯಾಗಿದೆ, ತರಕ್ಕೆ ಹೇಳಿದ್ದೀನಿ, ತಂದು ಸ್ಟಾರ್ಟ್ ಮಾಡಬೇಕು.
ಶ್ರೇಯಾಂಶಿಂದ ಸ್ನಾನ ಆದ ತಕ್ಷಣ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊತಿದ್ದಾನೆ. ನಾನೇನಾದರೂ ಅಲ್ಲಿ ನಿಂತಿದ್ದಿಲ್ಲ ಅಂತ ಅಲ್ಲಿರೋ ಕುಂಕುಮ ಅರಿಶಿನ ಎಲ್ಲ ಕೆಳಗೆ ಹಾಕಿ ಆಟ ಆಡ್ತಾ ಇದ್ದ. ನಾನಿರೋದಕ್ಕೆ ಹೆದ್ರ್ಕೊಂಡು ಸುಮ್ಮನೆ ದೇವ್ರಿಗೆ ನಮಸ್ಕಾರ ಮಾಡಿ ಹೊರಗೆ ಬಂದ.
ಚೂಡುಂಡ
ಆರು.
കൂടുതലാ.
ಇದನ್ನು എത്ര ರೂಪಾಯಿ ದಿವ್ಯಾ?
ಅದು ಅಚ್ಚಮ್ಮ ಹಾಕಿದುಮ್ಮ.
ಇನ್ನು എത്ര ರೂಪಾಯಿ?
ಅಚ್ಚಮ್ಮನ ಚೋಕಿ ವಿಳ್ಕೆ ಅಚ್ಚಮ್ಮನ.
ಅಚ್ಚಮ್ಮ, ಇದನ್ನು എത്ര ರೂಪಾಯಿ ಅಮ್ಮ?
അതിന് എത്ര റുപ്യാണ്?
ಇದು
പൈസ എത്രയായിരുന്നു?
എത്ര റുപ്യ? അതിന് അഞ്ച് റുപ്യ.
ഫൈവ് റുപ്പീസ് എത്ര?
അതിൽ തേങ്ങ പഞ്ചസാരൊക്കെ ഇട്ടിട്ടുണ്ട് അതിൻ്റെ ഉള്ളിൽ.
ಇದು ಎಂತ ಹೇಳ್ತಾರೆ ಇದನ್ನು ಎಂದು ಬರೀನದಮ್ಮ? ಎಲ್ಲೆಲ್ಲ ಇಟ್ಟಿಟ್ಟು ಹಾಕೋಲ್ಲ ಹಂಗಂತದಲ್ಲ ಸಾಧನ ಎಂದು ಬರೀ ಅಲ್ಲ, ಎಂದು ಬರೀ. ಇದು ಕನ್ನಡದಲ್ಲಿ ಎಲೆಡ ಅಂತ ಹೇಳ್ತಾರೆ. ಅದು ಅಮ್ಮ ಎಲೆಯಲ್ಲಿ ಮಾಡಿಲ್ಲ, ಮೇಲೆ ಅಕ್ಕಿ ಹಿಟ್ಟು ಲೇಯರ್ ಇದೆ, ಒಳಗಡೆ ಇದು ತೆಂಗಿನಕಾಯಿ ಈ ಥರ ಹಾಕಿ ಮಾಡಿದ್ದಾರೆ. ತಿನ್ನಿಟ್ಟು ಹೆಂಗನೆ ಟೇಸ್ಟ್ ಬರಿ എങ്ങനെയുണ്ട് ಟೇಸ್ಟ್? ಟೇಸ್ಟ್ ಹೇಗಿದೆ ಶ್ರೇಯಾನ್? ಸೂಪರಾ? ಅಚ್ಚಮ್ಮಗೆ thanks ಹೇಳಿದ್ರಾ?
Thanks.
ಸನ್ನಿ, ಆ ಕಾರಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೂರ್ಬೆ ಕೂರಬೇಕು?
ಇವಳೆ
ಹಾಂ
ಇವಳೆ ಇವಳೆ ಅಚ್ಚಮ್ಮ, ಇವಳೆ ಅಚ್ಚಮ್ಮಲ್ಲ, ಇವಳೆ ಅಚ್ಚಮ್ಮ, ಇವಳೆ ಪ್ರಮೋದ್, ಇವಳೆ ಬ್ಯಾಕ್ಲ ಪ್ರಮೋದ್,
ಹ್ಞೂ ಹ್ಞೂ ಹ್ಞೂ
ಇವಳೆ ನಾನು, ಇವಳೆ ದಿವ್ಯಾ, ಎಲ್ಲರೂ
ಹ್ಞೂ ಹ್ಞೂ ಎಲ್ಲರೂ. ಅಚ್ಚಚ್ಚ
ಅಚ್ಚ ಇಬ್ಡೆ
ಚೆರ್ಯಚ್ಚ
ಸರಿಯಚ್ಚ ಇಬ್ಡೆ
ಎಲ್ಲರನ್ನೂ ಕೂಟಿಟ್ಟು ಪೋಣಿಂದ രണ്ട്.
ಹ್ಞೂ
ಆ ಆ ಕಾರ್ ಏದು ಕಲರುಮ?
ಇದ ರೆಡ್.
ಹಾಂ ಆ ಅದು ಹಾಂ
ಇದ ಇದು ಜೀಪು.
ಕಲರ್ ಏದು?
ಕಲರ್ ಅದ
<laughs> ಇದು ರೆಡ್ ಕಲರ್.
Red colour.
ಇದು
ಇದೆ
ಹಾಂ ಯೆಲ್ಲೋ ಕಲರ್.
Yellow colour.
ಹ್ಞೂ ರೆಡ್ ಏದು?
ಇದೆ ರೆಡ್ ಇದು.
ಯೆಲ್ಲೋ.
ಎಲ್ಲೋದು.
Very good.
ಎಲ್ಲ ಇದಲ್ಲ, ಇದು ಎಲ್ಲೋ.
ರಾಂಗ್. ಅದು ಯೆಲ್ಲೋ.
ಇದೆಲ್ಲೋ, ಇದು ರೆಡ್.
ಹ್ಞೂ ರೆಡ್. ಹಾಂ
ಎಲ್ಲನ್ನು ಕುಟ್ಟಿದ್ದು ಬಿಟ್ಟು
ಹ್ಞೂ
ಬನ್ನಿ. ಹಾಗಾಯ್, ಹೇಗಿದ್ದೀರಾ?
<laughs> ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರಿಗೂ ಚೆನ್ನಾಗಿದ್ದೀರಾ?
ನನ್ನ ವಿಡಿಯೋಸ್
ನನ್ನ ವಿಡಿಯೋಸ್
ನಿಮಗಿಷ್ಟ ಆಗಿದ್ದರೆ
ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
<laughs> Love you.
Love you.
ನಾನಿಲ್ಲಿ ಬಜ್ಜಿಗೆ ಎಲ್ಲ ರೆಡಿ ಮಾಡಿ ಕಾಯ್ತಿದ್ದೀನಿ, ಇನ್ನೂ ಎಣ್ಣೆ ಬಂದಿಲ್ಲ. ಈ ಪ್ರಮೋದ್ ಬ್ರೋಗೆ ಟೈಮಿಂಗ್ ಸೆನ್ಸ್ ಇಲ್ಲ. ಕರೆಕ್ಟ್ ಟೈಮಿಗೆ ಬಂದರೆ ಬೇಗ ಮಾಡಿ ಮುಗ್ಸೋಣ ಅಂದ್ಕೊಂಡ್ರೆ ಲೇಟ್ ಮಾಡೋದು, ಸಿಟ್ಟು ಬರ್ತಿದೆ ನನಗೆ. ಇಲ್ಲಿ ನೋಡಿ, ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ. ಹಿಟ್ಟು ರೆಡಿ ಇದೆ, ಮೆಣಸಿನ್ಕಾಯಿನೂ ರೆಡಿ ಇದೆ, ಎಣ್ಣೆ ಮಾತ್ರ ಇಲ್ಲ. ಇವಾಗ ಬಂದರು. ಯಾಕೆ ಇಷ್ಟು ಲೇಟಾ ಬ್ರೋ? ಯಾಕೆ ಯಾಕೆ ಇಷ್ಟು ಲೇಟು ಅಂದರೆ ಮೆಲ್ಲ ಎಸ್ಕೇಪ್ ಆಗಿ ಹೋಗಾಯಿತು. ನಾನು ಎಷ್ಟೊತ್ತಿಂದ ಕಾಯ್ತಾಯಿದ್ದೀನಿ ಬಜ್ಜಿ ಮಾಡೋಣ ಅಂತ. ಈಗ ಫೈನಲಿ ಎಣ್ಣೆ ತಂದಾಯಿತು, ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ಬಜ್ಜಿ ಹಾಕಿ ತಿಂದರೆ ಆಯಿತು. ಅಸ್ ತಿಂದರೆ ಯಾರೂ ಅಷ್ಟು ಊಟ ಮಾಡೋದಿಲ್ಲ. ಅನ್ನ ಸಾಂಬಾರು ಮಾಡಿದ್ದೆಲ್ಲ ಅಲ್ಲಿಗೆ ಅಲ್ಲೇ ಆಗೋಗ್ಬಿಡುತ್ತೆ. ಈಗ ಬನ್ನಿ, ಫಸ್ಟ್ ಪಟ ಪಟ ಅಂತ ಬಜ್ಜಿ ಮಾಡೋಣ. ಇವಾಗ ಫಸ್ಟ್ ಟ್ರಿಪ್ ಬಜ್ಜಿ ರೆಡಿಯಾಗಿದೆ. ನೋಡೋಕೆ ಚೆನ್ನಾಗಿದೆ, ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ. ಇವಾಗ ಶ್ರೇಯಾಂಶ್ಗೂ ಅಮ್ಮಂಗೆ ಕೊಡ್ತೀನಿ, ಟೇಸ್ಟ್ ಹೆಂಗಿದೆ ಅಂತ ಅವ್ರು ತಿಂದು ಹೇಳ್ತಾರೆ.
ಹ್ಞೂ ಹಾಂ, ಸೂಪರ್ ಉಂಟು.
എങ്ങനെയുണ്ടമ്മ? സനി എങ്ങനെയുണ്ട്?
ಸೂಪರ್ ಉಂಟು.
തിന്നിട്ടോക്കെ എങ്ങനെയുണ്ട്? അങ്ങനെയുണ്ട? കാണാൻ എങ്ങനെയുണ്ടത്?
ഇത് തിന്ന് തിന്ന് നോക്ക്.
ಚಿಲ್ಲಿ അടുക്ക് ചില്ലി.
എങ്ങനെയുണ്ട്?
നല്ലുണ്ട്.
എങ്ങനെ ഇവിടെ നോക്കിയിട്ട് പറയേ.
ഇങ്ങനെയൊക്കെ സൂപ്പർ പറ.
Super.
Thank you.
Thank you. ആടെ.
First ಮಾಡಿದ್ನಲ್ಲ ಬಜ್ಜಿ, ಅದು ಚಂದ ರೋಡ್ ಸೈಡಲ್ಲಿ ಬರುತ್ತಲ್ಲ ದಪ್ಪ ಊದ್ಕೊಂಡು, ಆ ಥರ ಆಯಿತು. ಸೆಕೆಂಡ್ ಟ್ರಿಪ್ ಮಾಡಿದ್ದು ಬಜ್ಜಿ ಎಲ್ಲ ಸೀದೋಗ್ತಿದೆ, ಯಾಕೆ ಅಂತ ಗೊತ್ತಾಗಿಲ್ಲ. ನಾನು ಮಿಕ್ಸ್ ಮಾಡಿದ್ದಿದ್ದು ಕರೆಕ್ಟಾಗಿಲ್ಲ ಅನಿಸುತ್ತೆ ಹಿಟ್ಟು. ಫಸ್ಟೇ ಕರೆಕ್ಟ್ ಮಾಡಿದೆ, ಅದೆಷ್ಟು ಮೆಜರ್ಮೆಂಟ್ ಮಾಡಿ ಹಾಕಿದೆ ಅಂತ ಗೊತ್ತಾಗಿಲ್ಲ. ಈಗೆಲ್ಲ ಸೀದೋಗ್ಬಿಡ್ತು. ಮತ್ತು ಇವಾಗ ಅಚ್ಚ ಬರ್ಬೇಕಾದ್ರೆ ಬ್ಲ್ಯಾಕ್ ಗ್ರೇಪ್ಸ್ ತೊಗೊಂಡು ಬಂದಿದ್ದಾರೆ. ಇದು ಕಪ್ಪು ದ್ರಾಕ್ಷಿ. ಇವಾಗ ಶ್ರೇಯಾಂಶಿಗೆ ಬೇಕು ಅಂತ ಹಠ ಮಾಡ್ತಿದ್ದಾನೆ, ಅದಕ್ಕೆ ಅಮ್ಮ ಅದು ನೀಟಾಗಿ ತೊಳೆದು ಕೊಡೋಣ ಅಂತೇಳ್ಬಿಟ್ಟು ಇವಾಗ ವಾಶ್ ಮಾಡ್ತಾ ಇದ್ದಾರೆ.
നല്ലുണ്ട്.
ഇട്ടിത്തെറി എന്ത് പറയണു?
ಚಿಲ್ಲಿ.
ನಡೆಯೋ ದಾರಿಯಲ್ಲಿ ನಿಯತ್ತಿದ್ದರೆ ತಡೆಯೋ ತಾಕತ್ತು ಯಾರಿಗೂ ಇರೋದಿಲ್ಲ.